ಸರ್ಕಾರ ಹಾಗೂ ಕೃಷಿ ಇಲಾಖೆ ಖಾಸಗಿ ಕಂಪನಿಗಳೊಂದಿಗೆ ಒಳ ಒಪ್ಪಂದ ಮಾಡಿಕೊಂಡು ಕೃಷಿಕರಿಗೆ ಕಳಪೆ ಮುಸುಕಿನ ಜೋಳದ ಬಿತ್ತನೆ ನೀಡಿದ್ದಾರೆ. ಬೆಳೆ ಸಂಪೂರ್ಣ ಬಿಳಿಸುಳಿ ರೋಗದಿಂದ ಸರ್ವನಾಶವಾಗಿದೆ. ಶೀಘ್ರವೇ ರೈತರಿಗೆ ಸೂಕ್ತ ಪರಿಹಾರ ನೀಡಬೇಕು, ಇಲ್ಲವಾದರೆ ಹೋರಾಟ ಅನಿರ್ದಿಷ್ಟಾವಧಿ ಧರಣಿ ಮುಂದುವರಿಯುತ್ತದೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಬೇಲೂರು ತಾಲೂಕು ಘಟಕದ ಪದಾಧಿಕಾರಿಗಳು ಪಟ್ಟಣದ ತಾಲೂಕು ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಿ ರೈತ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಬಳ್ಳೂರು ಸ್ವಾಮಿಗೌಡ, ಹಾಸನ ಜಿಲ್ಲೆ ಸೇರಿದಂತೆ ರಾಜ್ಯದ ವಿವಿಧೆಡೆಯಲ್ಲಿ ರೈತಾಪಿ ವರ್ಗ ಬಿತ್ತನೆ ಮಾಡಿದ ಮುಸುಕಿನ ಜೋಳ ಸಂಪೂರ್ಣ ಬಿಳಿಸುಳಿ ರೋಗ ಬಾಧೆಯಿಂದ ಕೃಷಿಕರು ತತ್ತರಿಸಿದ್ದಾರೆ. ಇತ್ತೀಚಿನ ದಿನದಲ್ಲಿ ಮುಸುಕಿನ ಜೋಳ ಬಿತ್ತನೆಗೆ ಎಕರೆ ಕನಿಷ್ಠ 25,000 ವೆಚ್ಚ ಬರುತ್ತಿದೆ. ಇಂತಹ ಹವಾಮಾನ ವೈಪರೀತ್ಯದಲ್ಲಿ ಹೇಗೆ ತಾನೇ ಬೆಳೆಯನ್ನು ನಿರೀಕ್ಷಿಸುವುದು ಎಂದ ಅವರು, ಕೃಷಿ ಇಲಾಖೆಯಲ್ಲಿ ಸಾಕಷ್ಟು ಕೃಷಿ ಬಗ್ಗೆ ಸಂಶೋಧನೆ ನಡೆಸುವ ವಿಜ್ಞಾನಿಗಳು ಖಾಸಗಿ ಕಂಪನಿಗಳ ತತ್ತರಕ್ಕೆ ಮೌನಕ್ಕೆ ಶರಣಾಗಿದ್ದಾರೆ. ಇತ್ತೀಚಿನ ದಿನದಲ್ಲಿ ಕೃಷಿ ಇಲಾಖೆ ಹೆಸರಿಗೆ ಮಾತ್ರ ಬಿತ್ತನೆ ಬೀಜ ಹಾಗೂ ಇನ್ನಿತರ ವಸ್ತುಗಳು ಖಾಸಗಿಗೆ ಸಂಬಂಧಿಸಿದ್ದು ವ್ಯಾಪಾರ ನಡೆಸಲು ಕೃಷಿ ಅಧಿಕಾರಿಗಳು ಕೆಲಸ ಮಾಡುತ್ತಿದ್ದಾರೆ ಎಂದು ಕಿಡಿಕಾರಿದ ಅವರು, ಈ ಬಗ್ಗೆ ಕನಿಷ್ಠ ಕೃಷಿ ಮಂತ್ರಿಗಳು ಜಿಲ್ಲೆಗೆ ಆಗಮಿಸಿ ರೈತರ ಹೊಲ ಗದ್ದೆಯಲ್ಲಿ ಪರಿಶೀಲನೆ ನಡೆಸಬೇಕಿತ್ತು. ಆದರೆ ಸರ್ಕಾರಕ್ಕೆ ಮೌನ ವಹಿಸಿದ್ದು ಅಧಿಕಾರಿಗಳು ಕೂಡ ಸ್ಪಂದನೆ ನೀಡುತ್ತಿಲ್ಲ. ನಮ್ಮ ಹೋರಾಟ ಅಚಲವಾಗಿದೆ. ಬೆಳೆ ನಷ್ಟಕ್ಕೆ ಸೂಕ್ತ ಪರಿಹಾರ ಘೋಷಣೆಯಾಗುವ ತನಕ ಅಹೋರಾತ್ರಿ ಅನಿರ್ದಿಷ್ಟಾವಧಿ ಧರಣಿ ನಡೆಸುವ ಎಚ್ಚರಿಕೆ ನೀಡಿದರು. ತಾಲೂಕು ರೈತ ಸಂಘದ ಅಧ್ಯಕ್ಷ ಭೋಗಮಲ್ಲೇಶ್ ಮಾತನಾಡಿ, ಅಂಗಮಾರಿ ರೋಗದಿಂದ ತತ್ತರಿಸಿದ ಕೃಷಿಕರು ಇತ್ತೀಚಿನ ದಿನಗಳಲ್ಲಿ ಮುಸುಕಿನ ಜೋಳದ ಕಡೆ ಮುಖ ಮಾಡಿದ್ದಾರೆ. ಆದರೆ ಜೋಳದ ಬೆಳೆಗೆ ಇಲ್ಲ ಸಲ್ಲದೆ ರೋಗಗಳು ಬಿತ್ತನೆ ಬೀಜದಲ್ಲಿ ಖಾಸಗಿ ಕಂಪನಿಗಳು ಸೃಷ್ಟಿ ಮಾಡುತ್ತಿದ್ದಾರೆ. ಬಿಳಿ ಸುಳಿ ಮತ್ತು ಸೈನಿಕ ಹುಳುಕಾಟದಲ್ಲಿ ಬೆಳೆ ನಾಶವಾಗಿದೆ. ಸರ್ಕಾರ ಶೀಘ್ರವೇ ಸಂಬಂಧಪಟ್ಟ ಅಧಿಕಾರಿಗಳಿಂದ ಪರಿಶೀಲನೆ ನಡೆಸಬೇಕು. ಅಲ್ಲದೆ ಸಾಮೂಹಿಕ ಉಚಿತ ವಿಮೆ ನೀಡಬೇಕು ಮತ್ತು ತಾತ್ಕಾಲಿಕವಾಗಿ ನೊಂದ ರೈತರಿಗೆ ಎಕರೆಗೆ 50,000 ಪರಿಹಾರ ನೀಡಬೇಕು. ಖಾಸಗಿ ಕಂಪನಿಗಳ ಹಟ್ಟಹಾಸವನ್ನು ಮಟ್ಟ ಹಾಕಬೇಕು. ಇಲ್ಲವಾದರೆ ಹೋರಾಟ ಇಡೀ ರಾಜ್ಯವ್ಯಾಪ್ತಿ ನಡೆಯುತ್ತದೆ ಎಂದು ಎಚ್ಚರಿಸಿದರು.
ನಮ್ಮನೆ ಹೆಣ್ಮಕ್ಳು ಬಂದು ಮಾಂಗಲ್ಯ ಉಳಿದಿದೆ, ಕರೆಮಣಿ ಪೊಲೀಸ್ ಹಾಕೊಂಡಿದ್ದಾರೆ, ಅದನ್ನು ಮಾರಬೇಕಂತ ಪರಿಸ್ಥಿತಿ ಇವತ್ತು ಸರ್ಕಾರ ತಂದಿವೆ. ಹಾಗಾಗಿ ಇವತ್ತು ಬೆಳೆ ಪರಿಹಾರಕ್ಕೆ ಸರ್ಕಾರ ಘೋಷಣೆ ಕೊಡೋವರೆಗೂ ಕೂಡ ನಾವು ಇಲ್ಲಿಂದ ಹೇಳೋದಿಲ್ಲ. ಇವತ್ತಲ್ಲ ಇನ್ನೊಂದು ವಾರ ಆಗ್ಬೋದು. ಇವತ್ತು ಸಮರ್ಪಕವಾದ ಯಾವ ಮುಖ್ಯಮಂತ್ರಿ ಬರ್ತಾನೋ ಇಲ್ಲ ಸರ್ಕಾರ ಸಹಕಾರಿ ಸಚಿವ ಬರ್ತಾನೋ ಇಲ್ಲ DC ಬಂದೇ ನಮಗೆ ಸಮಂಜಸವಾದ ಉತ್ತರ ಕೊಡೋವರೆಗೂ ನಮ್ಮ ಚಳವಳಿಯಿಂದ ಮುಂದುವರಿತದೆ ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಒಂದು ನೋಡ್ತಕ್ಕಂಥ ಒಂದು ಸೌಜನ್ಯವನ್ನು ಕೂಡ ಅವ್ರು ಇಟ್ಕೊಂಡಿಲ್ಲ. ಹಾಗಾಗಿ ಇವತ್ತು ಅನಿರ್ದಿಷ್ಟಾವಧಿಯ ಚಳವಳಿಯನ್ನ ಬೇಲೂರು ತಾಲೂಕು ರೈತ ಸಂಘದಿಂದ ಇವತ್ತು ಹಮ್ಮಿಕೊಂಡಿದ್ದೀವಿ. ಈ ಹಿಂದೆ ಈಗಾಗಲೇ 3 ಬಾರಿ ಹೋರಾಟವನ್ನು ಮಾಡಿದ್ರು ಕೂಡ ಈ ಜಿಲ್ಲೆಯ ಅಧಿಕಾರಿಗಳಾಗಲಿ ರಾಜಕಾರಣಿಗಳಾಗಲಿ ತಲೆ ಕೆಡಿಸ್ಕೊಂಡಿಲ್ಲ. ಇವತ್ತು ಯಾವುದೇ ಕಾರಣಕ್ಕೂ ಕೂಡ ಈ ಪರಿಹಾರ ಒದಗದ ಭರವಸೆ ಬರುವವರೆಗೆ ಈ ಚಳುವಳಿಯನ್ನು ತೆಗಿಲೇಬಾರದು ಅಂತೇಳಿ ಇವತ್ತು ನಾವಿಲ್ಲಿ ಬಂದು ಕೂತ್ಕೊಂಡಿದ್ದೀವಿ. ನಮ್ಮ ಒತ್ತಾಯ ಇಷ್ಟೇ, ನಾವು ಜಾಯಿಂಟ್ ಡೈರೆಕ್ಟರ್ಗೆ ಕೊಟ್ಟಾಗಿದೆ, ಅಸಿಸ್ಟೆಂಟ್ ಡೈರೆಕ್ಟರ್ಗೆ ಕೊಟ್ಟಾಗಿದೆ, ಯಾರು ಕೂಡ ಇದುವರೆಗೂ ಗಮನ ಹರಿಸಿಲ್ಲ. ನಮ್ಮ ಒತ್ತಾಯ ಜಿಲ್ಲಾಧಿಕಾರಿ ಬಂದು ಮನವಿ ಸ್ವೀಕಾರ ಮಾಡಬೇಕು ಮತ್ತು ಈ ಈ ಪರಿಹಾರ ಒದಗಿಸೋ ನಿಟ್ಟಿನಲ್ಲಿ ಶೀಘ್ರವೇ ಕಾರ್ಯೋನ್ಮುಖ ಆಗಬೇಕು ಅಂತಕ್ಕಂಥ ಒತ್ತಾಯವನ್ನ ನಾವು ಇವತ್ತು ಮಾಡ್ತೀವಿ.
ಈ ಸಂದರ್ಭದಲ್ಲಿ ತಾಲೂಕು ರೈತ ಸಂಘದ ಪದಾಧಿಕಾರಿಗಳಾದ ಬಸವರಾಜು, ಉಮೇಶ್, ವಿರಟೆಮನೆ ಸುರೇಶ್, ಯೋಗೀಶ್, ಮಲ್ಲಿಕಾರ್ಜುನ್, ಧರ್ಮೇಗೌಡ ಇನ್ನು ಮುಂತಾದವರು ಹಾಜರಿದ್ದರು. Ganesh, TV 46 news Kannada, Belur.
You are watching TV 46 News Kannada.